ಒಂದಾರಿ ಗೋಕಾಕ್ ಒಂದು ಪ್ರತಿಭಟನೆ ಇತ್ತು, ಅಲ್ಲಿಗೆ ಹೋದೆ, ಗುರ್ಲಾಪುರ ಬಂದೆ, ನಾಳೆ ಹಾರುಗೇರಿ. ನಾವು ಪಬ್ಲಿಸಿಟಿ ಆಗಲಿ ಅಂತ ಅಡ್ಡಾಡಕತ್ತಿಲ್ಲ, ನಾವು ಕಲಾವಿದರು. ಈಗ ನಮ್ಮನ್ನ ಎಲ್ಲರೂ ಇವ್ರು ಪ್ರೀತಿಸ್ತಾರ, ಎತ್ತಿ ಆಡಿಸ್ತಾರ. ಹೊಲ್ದಾಗ ಅದು ಬೆಳೆ ಬರ್ತಾ ಇಲ್ಲ ಗೊತ್ತಿಲ್ಲ, ಬಂದಂತ ಬೆಳೆ ಒಳಗ ಊರಾಗ ಒಂದು ಕಾರ್ಯಕ್ರಮ ಮಾಡಿ ನಮ್ಮ ಹೊಟ್ಟೆ ತುಂಬಿಸ್ತಾರ ರೈತರು. ಅವ್ರ ಕಾರ್ಯಕ್ರಮ ಕೊಡ್ಲಿಲ್ಲ, ನಾವು ಬದುಕಂಗಿಲ್ಲ. ಮತ್ತು ಅವರು ನಮ್ಮ ಪರವಾಗಿದ್ದಾರೆ ಅಂದಾಗ ನಾವು ಅವ್ರ ಪರವಾಗಿ ಬರಬೇಕು. ಅದು ನಮ್ಮ ಕಲಾವಿದರ ಕರ್ತವ್ಯ, ಮೂಲ ಕರ್ತವ್ಯ. ನನ್ನ ಹೆಸರು ಮೈಲಾರಿ ಮಡಿವಾಳರ್ ಅಂತ, ಮೂಲತಃ ಕೊಪ್ಪಳ ಜಿಲ್ಲೆ.
ರೈತರ ಈ ಗೋಳ ಜಗದಾಗ ಕೇಳವರು ಯಾರ? ರೈತರ ಈ ಗೋಳ ಜಗದಾಗ ಕೇಳವರು ಯಾರ? ಬಿತ್ತಿದ ಬೆಳೆಗೆ ಬೆಲೆ ಇಲ್ಲ, ಸರಿಯಾಗಿ ಮಳೆಯೂ ಆಗಲಿಲ್ಲ. ಸಾಲ ಸೂಲ ಮಾಡ್ಯನಲ್ಲ, ಬೀಜ ಗೊಬ್ಬರ ತಂದನಲ್ಲ, ಬಿತ್ತಿ ಮನೆಗೆ ಬಂದನಲ್ಲ, ಸರಿಯಾಗಿ ಮಳೆಯೂ ಬರಲಿಲ್ಲ. ಸಾಲಕ ಬಡ್ಡಿ ಆಗಿತ್ತಲ್ಲ, ರೈತನ ಉಸಿರು ನಿಂತಿತ್ತಲ್ಲ, ಮಕ್ಕಳು ಬಿದ್ದಾಳತವಲ್ಲ, ಗೋಳ ಕೇಳವರ್ಯಾರಿಲ್ಲ, ರೈತನ ಗೋಳ ಕೇಳವರಿಲ್ಲ. ರೈತನ ಈ ಗೋಳ ಜಗದಾಗ ಕೇಳವರು ಯಾರ? ರೈತನ ಈ ಗೋಳ ಜಗದಾಗ ಕೇಳವರು ಯಾರ? ಧನ್ಯವಾದಗಳು, ಧನ್ಯವಾದಗಳು.
ಜೋರಾಗಿ ಚಪ್ಪಾಳೆ ಹೊಡೆದು, ಅಣ್ಣ, ಚಪ್ಪಾಳೆ ಮೂಲಕ ಅವರನ್ನ ಸ್ವಾಗತ ಮಾಡ್ತೀವಿ.